ನೋಡಿ, ಬೆಂಗಳೂರಿನಲ್ಲಿ ಈ ತರ ಎಲೆಕ್ಟ್ರಿಕಲ್ ಟೂ ವೀಲರ್ಗಳನ್ನ ನೀವು ನೋಡಿರ್ತೀರಾ. ನೋಡಿ, ಇದೆಲ್ಲ ಬಂದು ಡೈಲಿ ಬಾಡಿಗೆಗೆ ಕೊಡೋ ಅಂತ ಗಾಡಿಗಳು ಇವೆಲ್ಲ. ನೋಡಿ, ಇದೆಲ್ಲ ಡೈಲಿ ಕೊಡೋ ಅಂತ ಬಾಡಿಗೆ ಗಾಡಿಗಳು. ಇವರು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವ ಉದ್ದೇಶಕ್ಕೋಸ್ಕರ ಇಂಥ ಗಾಡಿಗಳನ್ನ ಬಳಸ್ತೀವಿ ಅಂತ ಹೇಳಿ ದಾಖಲೆಗಳನ್ನ ಕೊಟ್ಟು ಇವ್ರುಗಳು ಗಾಡಿಗಳನ್ನ ಓಡಿಸಲ್ಲ ಇಲ್ಲಿ. ಅಂದ್ರೆ ಇವ್ರಿಗೆ ಯಾವುದೇ ರೀತಿಯ ಪರ್ಮಿಷನ್ ಕೂಡ ಖಂಡಿತ ಕೊಟ್ಟಿರೋದಿಲ್ಲ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್. ನೋಡಿ, ಈ ತರ ಎಲೆಕ್ಟ್ರಿಕಲ್ ಸ್ಕೂಟರ್ಗಳನ್ನ ತಗೊಂಬರೋದು. ನೋಡಿ, ಈ ತರದೊಂದೇನೋ ಒಂದು ಹುಡುಗರುಗಳಿಗೆ ಬಾಡಿಗೆ ಕೊಡೋ ತರ. ಪಾಪ ಈ ಹುಡುಗನ ಮಕ ಏನ್ ತೋರ್ಸಲ್ಲ ನಾನು, ಹುಡುಗ ಹೇಳೋದನ್ನ ನೀವೇ ಕೇಳಿಸ್ಕೊಳ್ಳಿ. ಅಪ್ಪಿ, ಈ ಸ್ಕೂಟರ್ನ ನೀನ್ ತಗೊಂಡಲ್ಲ, ಏನೇನ್ ಡಾಕ್ಯುಮೆಂಟ್ರಿಗಳು ಕೊಟ್ಟೆ?
ಹಾಂ, ನಾನು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಕೊಟ್ಟೆ sir.
Aadhaar card, PAN card ಕೊಟ್ಟೆ.
PAN card ಕೊಟ್ಟೆ.
ಡೌನ್ ಪೇಮೆಂಟ್ ಎಷ್ಟು ಕೊಟ್ಟೆ?
3,000 ಡೌನ್ ಪೇಮೆಂಟ್ ಮಾಡಿದೆ. ಅಂದರೆ ಅದು ನಾನ್ ರಿಫಂಡಬಲ್ಲು, ಕೊಡೋದಿಲ್ಲ ಮತ್ತೆ ರಿಟರ್ನು.
ಕೊಡೋದೇ ಇಲ್ಲ ಅವರು. ಗಾಡಿ ವಾಪಸ್ ತಗೊಂಡೋಗ್ಬಿಟ್ರು ಕೊಡಲ್ಲ.
ಇಲ್ಲ, ಕೊಡಲ್ಲ. ದಿನಕ್ಕೆ 150 ರೂಪಾಯಿ ಬಾಡಿಗೆ ಏನು ಕಟ್ತೀವಿ ನಾವು, ಅದು ಕಟ್ಟಿಸ್ಕೋತಾರೆ.
ಹಾ
ತಿಂಗ್ಳಿಗೆ 4,500 ಆಯಿತು. ಮತ್ತು ಅದು 3,500 ರೂಪಾಯಿ ನಾವು ರಿಟರ್ನ್ ಗಾಡಿ ಬಿಡುವಾಗ ಕೊಡೋದಿಲ್ಲ.
ಹಾ
ಮತ್ತು ಏನಾದ್ರು ಡ್ಯಾಮೇಜ್ ಆದ್ರೂ ಅದು ನಾವೇ ರೆಡಿ ಮಾಡಿಸ್ಕೊಬಿಟ್ಟು ಕೊಡಬೇಕು.
ರೆಡಿ ಮಾಡಿಸ್ಕೊಡ್ಬೇಕು. ಅಂದ್ರೆ ಡೈಲಿ 150 ರೂಪಾಯಿ ಕೊಡಬೇಕು.
ಡೈಲಿ 150 ರೂಪಾಯಿ.
ಓಕೆ ಓಕೆ ಸರಿ. ನಿನ್ನೆ ನನ್ನ ಮಕ ತೋರ್ಸಲ್ಲ, ನನ್ ನಿನ್ ಡೀಟೇಲ್ಸ್ ಬೇಕಾಗಿತ್ತು.
ಹಾಂ, ಸರಿ ಸರಿ.
ಆ ಕಡೆ ಹೋಗಿ ನಾನು ಮಕ ತೋರಿಸ್ಕೊಂತೀನಿ. ಬ್ರದರ್ಸ್ ನೋಡಿ, ಈ ಒಂದು ಎಲೆಕ್ಟ್ರಿಕಲ್ ಸ್ಕೂಟರ್ನ ನೋಡಿದೆ, ಆಮೇಲೆ ಈ ಹುಡುಗನ ಹತ್ರ ಮಾಹಿತಿನ ಕೇಳಿದೆ. ಯಾರೆಲ್ಲ ಹುಡುಗರುಗಳು ಈ ತರ ಎಲೆಕ್ಟ್ರಿಕಲ್ ಗಾಡಿಗಳನ್ನ ತಗೊಂಡು ಡೈಲಿ 150 ರೂಪಾಯಿ ಅಂತ ಕಟ್ತೀರಾ, ನಿಜವಾಗ್ಲೂ ನೀವೆಲ್ಲ ಬುದ್ಧಿವಂತರಾಗ್ಬೇಕಷ್ಟೇ. ನೋಡಿ, ಡೈಲಿ 150 ರೂಪಾಯಿ ಅಂದ್ರೆ ತಿಂಗಳಿಗೆ 4,500 ರೂಪಾಯಿ ದುಡ್ಡಾಯ್ತು. ಏನಕ್ಕೆ ಇವ್ರಿಗೆ 4,500 ರೂಪಾಯಿ ಕಟ್ಕೊಡ್ಬೇಕು? ನೀವೇನೆ ಒಂದ್ 10,000 ರೂಪಾಯಿ ಡೌನ್ ಪೇಮೆಂಟ್ ಮಾಡ್ಬಿಟ್ಟು ನೋಡಿ, ಇವ್ನು 3,000 ರೂಪಾಯಿ ಕೊಡ್ತೀರಾ, ವಾಪಸ್ ಬರೋದಿಲ್ಲ. ಆಮೇಲೆ ಏನೇ ಡ್ಯಾಮೇಜ್ ಆದ್ರೂ ನೀವೇ ರೆಡಿ ಮಾಡಿಸ್ಕೊಡ್ಬೇಕು. ಅಂತ ಸಂಪತ್ತಿಗೆ ಯಾಕ್ರಿ ಇವ್ರು ಅಂತವ್ರ ಹತ್ರ ಎಲ್ಲ ಹೋಗಿ ಬೈಕ್ಗಳನ್ನ ತಗಂತೀರಾ ನೀವುಗಳು? ಡೈಲಿ 150 ರೂಪಾಯಿ ಅಂದ್ರೆ 4,500. ನಿಮ್ಗೇನು ಮೈಲೇಜ್ ಬರೋ ಗಾಡಿಗಳಾಗಬೇಕು. ಒಂದು CT 100 ತಗೊಂಡ್ರು ಒಳ್ಳೆ ಮೈಲೇಜ್ ಬರ್ತವೆ. ನೋಡಿ, ಆ ಹುಡುಗ ಬಂದು ಏನಾರ ಸರ್ವಿಸ್ ಮಾಡ್ತಾನೆ ಅಂತ ನೀವೇ ಕೇಳಿಸ್ಕೊಂಡ್ರೆ, ಇನ್ನೇನು ಜನಾಗಿನ ಏನು ಹೊಡೆಯಲ್ಲ. ಅಪ್ಪಿ, ನೀನು ಇದರಲ್ಲಿ ಏನ್ ಡ್ಯೂಟಿ ಮಾಡ್ತೀಯ? ಇದರಲ್ಲಿ
ಅಣ್ಣ, ಇದ್ರಲ್ಲಿ ನಾನು ಶ್ಯಾಡೋ ಫ್ಯಾಕ್ಸ್ ಮಾಡ್ತಾ ಇದ್ದೀನಿ ಅಣ್ಣ.
Shadow Fax ಮಾಡ್ತೀಯ, ಫುಡ್ ಡೆಲಿವರಿ.
Food delivery. Food delivery. ಹಾಂ
ಓಕೆ. ನೋಡಿ, ಇದು ಸ್ಯಾಡೋ ಫ್ಯಾಕ್ಸ್ ಅಂತ ಹೇಳಿ ಫುಡ್ ಡೆಲಿವರಿ ಮಾಡ್ತಾನೆ ಈ ಹುಡುಗ. ಡೈಲಿ 150 ರೂಪಾಯಿ ಅಂದ್ರೆ ತಿಂಗಳಿಗೆ 4,500 ರೂಪಾಯಿ ದುಡ್ಡನ್ನು ಕಟ್ತಾರೆ. ಯಾರನ್ನೋ ಉದ್ಧಾರ ಮಾಡ್ಕೊಡೋದಕ್ಕೆ ಇಂಥವ್ರನ್ನೆಲ್ಲ ಏನಕ್ಕೆ ಬೆಳೆಸ್ತೀರಾ? ಇಂಥವ್ರನ್ನೆಲ್ಲ ಬೆಳೆಸ್ಕೊಂಡು ನೀವು ಶ್ರಮ ಪಟ್ಟು ದುಡಿಯೋದು, ಇವನಿಗೆ ಡೈಲಿ 150 ರೂಪಾಯಿ ಕೊಡೋದು, ಅದು 3,000 ರೂಪಾಯಿ ದುಡ್ಡು ಬೇರೆ ಕೊಡ್ಬೇಕಂತೆ, ಅದು ದುಡ್ಡು ವಾಪಸ್ ಬರೋದಿಲ್ಲ. ದಯವಿಟ್ಟು ಕೆಲಸ ಇಲ್ಲ, ಕೆಲಸ ಬೇಕು, ಬಂಡವಾಳ ಇಲ್ಲ ಅಂತೇಳಿ ಬಂಡವಾಳ ಹಂಗೋ ಹೀಗೋ ಒದ್ದಿಸ್ತೀರಾ, ಕಷ್ಟಪಟ್ಟು ದುಡಿತೀರಾ, ಕೆಲಸ ಮಾಡ್ತೀರಾ. ಆದ್ರೆ ಎಲ್ಲ ಇಂಥವ್ರಿಗೆ ಹೋಗಿ ಹೋಗಿ ದುಡ್ಡನ್ನ ಇಟ್ಟು ಇಟ್ಟು ನಿಮ್ಮ ಶ್ರಮ, ನಿಮ್ಮ ಬಂಡವಾಳ, ನಿಮ್ಮ ಜೀವನ ಎಲ್ಲ ಬರೀ ಕಂಡೋರ್ಗಾಗೆ ಮೀಸಲಾಗಿ ಇಡಕ್ ಹೋಗ್ಬೇಡಿ. ಈ ತರ ಏನಕ್ಕೆ ನಾನು ತೋರಿಸಿ ಮಾಡ್ತಿದ್ದೀನಿ ಲೈವನ್ನ ಅಂದ್ರೆ, ಬೇರೆಯವ್ರುಗಳು ಈ ತರ ಡೈಲಿ ಹಣ ಕೊಟ್ಟು ಅಡ್ವಾನ್ಸ್ ಕೊಟ್ಟು ಯಾರೋ ಇನ್ನೊಬ್ರನ್ನ ಉದ್ಧಾರ ಮಾಡೋ ಅಂತ ಕೆಲ್ಸಕ್ಕೆ ಹೋಗ್ಬೇಡಿ. ಯಾಕೆ ಅಂದ್ರೆ ಇವರೆಲ್ಲ ಲೈಸೆನ್ಸ್ಗಳೇ ಇಟ್ಕೊಂಡಿರಲ್ಲ. ಬೇಕಾದ್ರೆ ಕೆದಕ್ ನೋಡಿ ಯಾರೆಲ್ಲ ಇದಾರೆ ಈ ರೆಂಟಲ್ಗಳಿಗೆ ಗಾಡಿಗಳು ಕೊಡುವಂತವ್ರು, ಟೂ ವೀಲರ್ಗಳು, ಅವ್ರು RTO ಇಲಾಖೆಯಿಂದ ಪರ್ಮಿಷನ್ನೇ ತಗೊಂಡಿರಲ್ಲ. ಏನೋ ಗಾಡಿಗಳು ಹಾಕೊಬೇಕು, ಒಂದು ಕಂಪ್ನಿ ರಿಜಿಸ್ಟರ್ ಮಾಡ್ಕೊಬೇಕು, ಕಂಪ್ನಿ ರಿಜಿಸ್ಟರ್ ಮಾಡ್ಕೊಂಡು ಈ ತರ ಗಾಡಿಗಳನ್ನ ಕೊಟ್ಟು ಕೊಟ್ಟು ನಿಮ್ಮ ಹತ್ರ ಹಣ ಕಬ್ಜಾ ಮಾಡ್ತಾವ್ರ ಅಷ್ಟೇ. ಬದಲಾಗಿ ಅಷ್ಟೇ, ಬದಲಾಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರನೇ ಈ ಟೂ ವೀಲರ್ನ ತೋರಿಸ್ಕೊಂಡು ಈ ಹುಡುಗನ ವಿಚಾರನ ತಿಳಿಸ್ಬಿಟ್ಟು ನಿಮಗೆ ಲೈವ್ ಮಾಡ್ಕೊಡ್ತಾರೋ ಅಂತದ್ದು.